ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಸರ್ವಜ್ಞ ಕವಿ ಸಾಮಾಜಿಕ ಕಳಕಳಿಯನ್ನು ಹೊಂದಿರತಕ್ಕಂಥ ಮಹಾತ್ರಿಕಾಲ ಜ್ಞಾನಿ. ಅದಕ್ಕೆ ಸರ್ವಜ್ಞ ಕವಿ ಬದುಕಿದಂಥ ಸಂದರ್ಭದಲ್ಲಿಯೂ ಸಹಿತ ನಮ್ಮ ಸಮಾಜದೊಳಗ ಆ ಭಂಗಿಯ ಒಂದು ಸೇವನೆ, ಆ ಒಂದು ಸರಾಯಿಯ ಒಂದು ಸೇವನೆ ಅಂದಿಗೂ ಸಹಿತ ಪ್ರಚಲಿತದೊಳಗಿತ್ತು. ಅದಕ್ಕೆ ಅದನ್ನೆಲ್ಲವನ್ನೂ ಸಹಿತ ಕಣ್ಣಾರೆ ಕಂಡಿರ್ತಕ್ಕಂಥ ಸರ್ವಜ್ಞ ಕವಿ ಅದು ಸಮಾಜಕ್ಕೆ ಏನಪ್ಪಾ ಅಂದ್ರೆ ದುಷ್ಪರಿಣಾಮವನ್ನು ಉಂಟು ಮಾಡ್ತಕ್ಕಂಥ ಒಂದು ಕೆಟ್ಟ ದುಷ್ಟ ಒಂದು ಅಭ್ಯಾಸ ಅಂತಕ್ಕಂಥದ್ದನ್ನು ಕಂಡು ಹಿಡಿದು ಆ ಒಂದು ಭಂಗಿಯ ಕುರಿತಾಗಿ ಜೊತೆಗೆ ಆ ಒಂದು ಸರಾಯಿಯನ್ನು ಕುರಿತಾಗಿ ಸರ್ವಜ್ಞ ಕವಿ ಬಹಳ ಸುಂದರವಾಗಿ ತ್ರಿಪದಿಯನ್ನ ಬರೆದಿದ್ದಾನೆ. ಭಂಗಿಯನು ಸೇದುವನು ಭಂಗವನ ಏನೆಂಬೆ, ಭಂಗಿಯ ಗುಂಗು ತೆಲೆಗೇರಲು ಆಡುವ ಮಂಗನಂತಿಹನು ಸರ್ವಜ್ಞ. ಯಾರು ಆ ಭಂಗಿಯನ್ನ ಸೇದುತ್ತಾರಲ್ಲ ಅವ್ರು ಏನಾಗ್ಬಿಡ್ತಾರಂತಂದ್ರ ತಾವು ಏನು ಮಾಡಾಕತ್ತೀವಿ ಅನ್ನೋದನ್ನು ಸಹಿತ ಮರೆತು ತಮಗ ಎಷ್ಟ ಭಂಗಾದ್ರೂ ಸಹಿತ ಆ ಭಂಗಿಯ ಒಂದು ಗುಂಗು, ಅದರ ಒಂದು ನಿಶೆ ಆ ತೆಲಿಗೇರ್ತಪ್ಪ ಅಂತಂದ್ರ ಆ ಒಂದು ಮಂಗಾಟದ ವಯಸ್ಸದೊಳಗಿರ್ತಕ್ಕಂಥ, ಹರಿಯದ ವಯಸ್ಸದೊಳಗಿರ್ತಕ್ಕಂಥ ಆ ಮಂಗ ಹೆಂಗ ಚೇಷ್ಟೆಯನ್ನು ಮಾಡ್ತತಲ್ಲ ಹಂಗ ಮಂಗನ ರೀತಿಯೊಳಗ ಚೇಷ್ಟೆಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರ. ಅಂದ್ರ ಅವರಿಗೆ ತಮ್ಮ ಬುದ್ಧಿಯ ಮೇಲೆ ಒಂದು ಸ್ಥೀಮಿತತೆಯನ್ನು ಕಳೆದುಕೊಂಡು ಬಿಟ್ಟಿರ್ತಾರ. ಅದರ ಜೊತೆಗೆ ಅವ್ರು ಯಾವಾಗಲೂ ಸಹಿತ ಏನ್ ಮಾಡ್ತಾರಂತಂದ್ರ ಸದಾವಕಾಲ ಹುಚ್ಚರ ರೀತಿಯೊಳಗೆ ಏನ್ ಮಾಡ್ತಾರಪ್ಪ ಅಂತಂದ್ರ ಆ ಒಂದು ಕುಚೇಷ್ಟೆಗಳನ್ನ ಮಾಡ್ತಾರ, ಸಮಾಜ ವಿರೋಧಿ ಚಟುವಟಿಕೆಗಳನ್ನ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರ ಅಂತಕ್ಕಂಥದ್ದು. ಅದಕ್ಕೆ ಭಂಗಿಯನು ಸೇದುವನ ಭಂಗವನು ಏನೆಂಬೆ, ಭಂಗಿಯ ಗುಂಗು ತೆಲೆಗೇರಲು ಆಡುವ ಮಂಗನಂತಿಹನು ಸರ್ವಜ್ಞ ಅಂತಕ್ಕಂಥ ಒಂದು ತ್ರಿಪದಿಯನ್ನ ಬರೆದು ಆ ಒಂದು ಭಂಗಿಯ ಗುಂಗನ್ನ ಬಿಟ್ರೆ ಮಾತ್ರ ನಮಗೇನಾಗ್ತತಿ ಅಂತಂದ್ರ ಆ ಪರಮಾತ್ಮನ ಒಲುಮೆ ಆಗ್ತತಿ. ಸಮಾಜದೊಳಗ ಮಾನ ಮರ್ಯಾದೆ ಗೌರವಗಳು ಆದರಗಳು ಎಲ್ಲವೂ ಸಹಿತ ನಮಗ ಪ್ರಾಪ್ತಿ ಆಗ್ತಾವ ಅನ್ನುವಂಥ ತ್ರಿಕಾಲ ಸತ್ಯದ ನುಡಿಗಳನ್ನ ಸರ್ವಜ್ಞ ಕವಿ ತನ್ನ ತ್ರಿಪದಿಯೊಳಗೆ ಬರೆದ. ಜೊತೆಗೆ ಸುರೆಯ ಹಿರಿದುಂಡವಗೆ ಉರಿಯ ಮೇಲ್ ದುಡುಕುವವಗೆ ಹರಿಯುವ ಹಾವ ಪರನಾರಿಯ ಹಿಡಿದವಂಗೆ ಮರಣ ಕಾಣಯ್ಯ ಸರ್ವಜ್ಞ. ಜಗತ್ತಿನೊಳಗೆ ಯಾರು ಸಾಯ್ತಾರ ಅನ್ನೋದನ್ನ, ಹೆಂಗ್ ಸಾಯ್ತಾರ ಅನ್ನೋದನ್ನು ಸಹಿತ ಬಹಳ ಸ್ಪಷ್ಟವಾಗಿ ಬರೆದಿದ್ದಾನ. ಸುರೆಯ ಹಿರಿದುಂಡವಗೆ, ಆ ಸರಾಯಿಯನ್ನ ಕುಡಿಯುವ ಪ್ರಮಾಣಕ್ಕಿಂತ ಹೆಚ್ಚಿಗೆ ಕುಡ್ದವಾಗ ಅಂತ ಹೇಳಿ ಬರೀತಾರ ಅವರು. ಹಿರಿದು ಉಂಡವಗೆ ಅಂತ ಅಂದ್ರ ಪ್ರಮಾಣಕ್ಕಿಂತ ಹೆಚ್ಚಿನ ಪ್ರಮಾಣದೊಳಗ ಅದರ ಒಂದು ಸ್ಥೀಮಿತತೆ, ಅದರ ಒಂದು ಪರಿಮಿತಿಯನ್ನ ಮೀರಿ ಯಾರು ಕುಡಿತಾರಲ್ಲ ಅವಾಗ ಸುರೆಯ ಹಿರಿದುಂಡವಗೆ ಉರಿಯ ಮೇಲ್ ದುಡುಕುವವಗೆ, ಆ ಉರಿಯತಕ್ಕಂಥ ಬೆಂಕಿ ಮ್ಯಾಲ ಜಿಗಿಯುವಂತವಾಗ ಹರಿಯುವ ಹಾವನ್ನ ಕೈಯೊಳಗೆ ಹಿಡ್ಕೊಂಡು ಅದರ ಜೊತೆ ಆಟ ಆಡ್ತೀನಿ ಅಂತ ಹೇಳಿ ಅನ್ನುವವಾಗ, ಮತ್ತ ಪರನಾರಿಯ ಪಿಡಿದವಂಗೆ ಅನ್ಯರ ಸತಿಯ ಹಿಂದೆ ಹೋಗಿ ಆ ಒಂದು ಕಾಮಚೇಷ್ಟೆಯನ್ನು ಮಾಡುವಂಥವಂಗೆ, ಇವರೆಲ್ಲರಿಗೂ ಏನು ಕಟ್ಟಿಟ್ಟ ಬುತ್ತಿ ಇರ್ತತಿ ಅಂತಂದ್ರ ಮರಣ ಕಾಣಯ್ಯ ಸರ್ವಜ್ಞ ಅಂಥೇಳಿ ಸರ್ವಜ್ಞ ಕವಿ ಬಹಳ ಸುಂದರವಾಗಿ ಒಂದು ತ್ರಿಪದಿಯನ್ನ ಬರೆದಿದ್ದಾರೆ. ಅದಕ್ಕೆ ಇಲ್ಲಿ ಮೊದಲೇಕೇನಪ್ಪಾ ಅಂದ್ರ ಯಾರು ಸರಾಯಿಯನ್ನ ಕುಡಿತಾರಲ್ಲ ಅವರಿಗೆ ಮೈ ಮ್ಯಾಲ ಖಬರಿರುವುದಿಲ್ಲ, ಅವರ ಒಂದು ಬುದ್ಧಿ ಸ್ಥೀಮಿತತೆಯನ್ನು ಕಳೆದುಕೊಂಡು ಬಿಡ್ತತಿ. ಅದಕ್ಕೆ ಅವ್ರು ನಡೆಯುವುದು ನೀರೋ ನೆಲನೋ ಅಥವಾ ಬೆಂಕಿಯೋ ಅನ್ನೋದು ಸಹಿತ ಗೊತ್ತಿಲ್ದಂಗ ನಡೀತಿರ್ತಾರ. ಇನ್ನು ಕಣ್ಣೆದುರಿಗೆ ಬಿದ್ದಂತ ಎಲ್ಲ ವಸ್ತುಗಳನ್ನು ಏನ್ ಮಾಡ್ತಾರಂದ್ರ ಆ ಹಗ್ಗವನ್ನಾಗ್ಲಿ ಹಾವನ್ನಾಗ್ಲಿ ಏನ್ ಮಾಡ್ತಾರಂದ್ರ ಆಡುವ ವಸ್ತು ಅಂತೇಳಿ ತಿಳ್ಕೊಂಡು ಯಾಕೆ ಹಂಗ ಮಾಡ್ತಾರ ಅಂತಂದ್ರ ಆ ನಶೆಯ ಒಂದು ಪ್ರಭಾವದಿಂದ ಏನ್ ಮಾಡ್ತಾರಪ್ಪ ಅಂದ್ರ ಆ ಹರಿಯತಕ್ಕಂಥ ಹಾವನ್ನ ತೆಗೆದುಕೊಂಡು ಹಿಡಿದು ಅದಕ್ಕೇನು ಅದರ ಜೊತೆ ಚೇಷ್ಟೆಯನ್ನು ಮಾಡುವಂಥ ಸಂದರ್ಭದೊಳಗ ವಿಷಪೂರಿತವಾದಂಥ ಹಾವು ಸಹಿತ ಕಡಿದು ಸಾವನ್ನಪ್ಪತಕ್ಕಂಥ ಒಂದು ಪರಿಸ್ಥಿತಿ ಇರ್ತತಿ. ಇನ್ನು ಇದರ ಜೊತೆಗೆ ಪರನಾರಿಯ ಪಿಡಿದವಂಗೆ ಆ ಒಂದು ತನ್ನ ಮಡದಿಯನ್ನ ಬಿಟ್ಟು ಉಳಿದೆಲ್ಲ ಮಡದಿಯರು ಏನಪ್ಪಾ ಅಂದ್ರ ಅಕ್ಕ ತಂಗಿಯರು ಅಂತಕ್ಕಂಥ ಭಾವನೆಯನ್ನ ಬಿಟ್ಟು ಎಲ್ಲರನ್ನ ಆ ಒಂದು ಸರಾಯಿ ಕುಡಿದಂಥ ಸಂದರ್ಭದೊಳಗ ಕಾಮದೃಷ್ಟಿಯಿಂದ ನೋಡಿ ಅವರಿಂದ ಅವರ ಒಂದು ಪೀಡೆಗೆ ಒಳಪಟ್ಟಿರ್ತಕ್ಕಂಥ ಆ ಮನುಷ್ಯ ಏನ್ ಮಾಡ್ತಾನಂದ್ರ ತನ್ನ ಸಾವನ್ನ ತಾನ ಆಹ್ವಾನ ಮಾಡಿಕೊಳ್ತಾನ. ಅದಕ್ಕ ಮೊದಲನೇಕ್ ಏನಪ್ಪಾ ಅಂದ್ರ ಆ ಸಾರಾಯಿ ಅನ್ನೋದು ಏನೈತಂದ್ರ ಬಹಳಷ್ಟು ದುಶ್ಚಟಗಳಿಗೆ ದಾಸರಾಗಿ ಮನುಷ್ಯನ ಒಂದು ಜೀವನವನ್ನ ನಾಶ ಮಾಡಲಿಕ್ಕೆ ಹೇಳಿ ಮಾಡಿಸಿದ್ದಂಥದ್ದಾಗೈತಿ. ಆದ್ದರಿಂದ ಸುರೆಯನು ಹಿರಿದುಂಬವಾಗೆ ಉರಿಯ ಮೇಲ್ ದುಡುಕುವವಗೆ ಹರಿಯುವ ಹಾವ ಪರನಾರಿಯ ಪಿಡಿದಂಗೆ ಮರಣ ಕಾಣೆಯ ಸರ್ವಜ್ಞ ಅಂತ. ಅಂದ್ರೆ ಇಷ್ಟು ಕಟ್ಟುನಿಟ್ಟಾಗಿ ಮಖದ ಮ್ಯಾಲ ಹೊಡೆದಂಗ ಸರ್ವಜ್ಞ ಕವಿ ಏನ್ ಮಾಡ್ತಿದ್ದ ಅಂದ್ರ ತನ್ನ ತ್ರಿಪದಿಗಳನ್ನು ಹೇಳ್ತಾ ಸಮಾಜವನ್ನು ಸುಧಾರಣೆ ಮಾಡ್ತಾ ಇದ್ದ. ಸಾಮಾಜಿಕ ಕಳಕಳಿ ಎಷ್ಟಿತ್ತು ಅಂತಕ್ಕಂಥದ್ದನ್ನ ನಾವು ಇದರಿಂದ ತಿಳಿದುಕೊಳ್ಬಹುದು. ಆದ್ದರಿಂದ ಸಂತರ ಶರಣರ ಮಹಾತ್ಮರ ವಾಣಿಗಳನ್ನ ಅಧ್ಯಯನ ಮಾಡಿ ಕೇಳಿ ಜೀವನದೊಳಗ ಅಳವಡಿಸಿಕೊಂಡು ಬಿಟ್ರ ನಮ್ಮ ಬದುಕು ಬಂಗಾರ ಆಗ್ತತಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.